ಮೆಲಾನಿನ್ ಪ್ರೊಡಕ್ಷನ್ನ ಕಮ್ಮಿ ಮಾಡಿದ್ರೆ ನಮಗೆ ಪಿಗ್ಮೆಂಟೇಷನ್ ವಾಸಿಯಾಗುತ್ತೆ. ಇದು ಪ್ರೂವನ್ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಿಜ. ಆ ನಿಟ್ಟಿನಲ್ಲಿ ಮೆಲಾನಿನ್ ಪ್ರೊಡಕ್ಷನ್ನ ಕಮ್ಮಿ ಮಾಡೋದ್ರಲ್ಲಿ ಕೆಲವೊಂದು ವಸ್ತುಗಳಿದೆ. ಅದರಲ್ಲಿ ನಾನು ಹೇಳ್ದಂಗೆ ಮುಲತಿ ಆಗಿರ್ಬೋದು, ನಲಪಮರಾಡಿ ಆಗಿರ್ಬೋದು, ಮತ್ತು ಎಟ್ ಅಗೇನ್ ಜಾದು ಆಗಿರೋ ನಮ್ಮ ಆಲಮ್. ಸೊ ಆಲಮ್ಮು ಆಲೂಗೆಡ್ಡೆ ರಸದಲ್ಲೂ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿದ್ದಾರೆ. ಅದು ನಿಮ್ಮ ಸ್ಕಿನ್ ಟೈಪ್ಗೆ ಆಗಬೇಕು, ನಂಬರ್ ಒನ್. ಹೇಮಾ, ಆಲಮ್ ಬರೀ ಪಿಗ್ಮೆಂಟೇಷನ್ ವಾಸಿ ಆಗುತ್ತಾ? ಡೆಫಿನೆಟ್ ಆಗಿಲ್ಲ. ನನ್ನ ಸ್ಕಿನ್ ಟೆಕ್ಸ್ಚರ್ ನೋಡಿ, ನಾನು ಯಾವ ಮೇಕಪ್ ಏನೂ ಆ್ಯಡ್ ಮಾಡಿಲ್ಲ. ನಾನು ಮೇಕಪ್ಪೇ ಹಾಕಲ್ಲ, ಎಕ್ಸೆಪ್ಟ್ ಲಿಪ್ಸ್ಟಿಕ್ ಆ್ಯಂಡ್ ಕಣ್ಕಪ್. ನಾನು ಮೇಕಪ್ ಏನೂ ಹಾಕಲ್ಲ, ಯಾಕೆಂದರೆ ಅವಾಗ ಚೆನ್ನಾಗಿರುತ್ತೆ ಮೇಕಪ್ಪು. ಕಂಟಿನ್ಯೂಟಿ ಅದು ಸ್ಕಿನ್ ಒಳಗೆ ಹೋಗಿ ಇರೋದನ್ನು ಹಾಳು ಮಾಡುತ್ತೆ ನಮ್ಮ ಸ್ಕಿನ್ ಟೆಕ್ಸ್ಚರ್ ಅಲ್ವಾ? ಸೊ ಈ ನಿಟ್ಟಿನಲ್ಲಿ ನಾನು ಪಿಗ್ಮೆಂಟೇಷನ್ ವಾಸಿ ಮಾಡೋದು ಅಂದರೆ ಮೆಲಾನಿನ್ ಪ್ರೊಡಕ್ಷನ್ನ ಝೀರೋ ಮಾಡೋಂಥ ರೆಮಿಡಿ ತಂದಿದ್ದೀನಿ. ಯೆಟ್ ಅಗೇನ್ ಹೋಮ್ ರೆಮಿಡಿ. ಕೇವಲ ಐವತ್ತೈವತ್ತು ರೂಪಾಯಿ ನಿಮಗೆ ಈ ರೆಮಿಡಿ ನಡೆದೋಗುತ್ತೆ. ಫಸ್ಟ್ ನೀವು ಈ ರೆಮಿಡಿ ಮಾಡಬೇಕಾದ್ರೆ ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ಆಗಿರೋ ಜಾದು ಮಾಡೋ ಆಲಮ್ ಇರಬೇಕು. ಆಲಮ್ ಬರೀ ನಿಮಗೆ ಪಿಗ್ಮೆಂಟೇಷನ್ ವಾಸಿ ಮಾಡುತ್ತೆ ಅಂತ ನೀವು ಹಾಕೊಂಡಿರೋ ಜೊತೆ ನಮ್ಮ ಸ್ಕಿನ್ ಕಲರಿಂಗು ಸ್ಟಾರ್ಟ್ ಆಗುತ್ತೆ. ಅವ್ರದ್ದು ಸ್ಕ್ರೀನ್ಶಾಟ್ ಹಾಕಿ ನಮ್ಮ ಸಬ್ಸ್ಕ್ರೈಬರ್ದು ಅವರ ಸ್ಕಿನ್ ಟೆಕ್ಸ್ಚರ್ ಹೆಂಗಿದ್ದಿದ್ದು ಹೆಂಗಾಯಿತು ಅಂತ ಅವರೇ ಹಾಕಿದ್ದಾರೆ. ಕೇವಲ ಒಂದು ವಾರದಲ್ಲ ಈ ಜಾದು ಆಗಿರೋದು. ಐವತ್ತು ರೂಪಾಯಿ ಆಲಮ್ ಅಷ್ಟೇ. ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಜಾಸ್ತಿ ತಡ ಮಾಡೋದು ಬೇಡ. ಇದಕ್ಕೊಂದು ಅದ್ಭುತವಾದ ಪ್ಯಾಕ್ ಮಾಡಿದ್ದೀನಿ. ಆ ಪ್ಯಾಕಲ್ಲಿ ಮೂರು ಐಟಮ್ ಹಾಕಿದ್ದೀನಿ ನಾನು ಪೌಡರ್ಸು. ಮೂರು ಪೌಡರ್ಸು ಮೆಲಾನಿನ್ ಪ್ರೊಡಕ್ಷನ್ನಲ್ಲಿ ಕಮ್ಮಿ ಮಾಡೋದ್ರ ಜೊತೆಗೆ ಝೀರೋ ಮಾಡುತ್ತೆ. ಅದು ಝೀರೋ ಆದಾಗೆ ನಮಗೆ ಸ್ಕಿನ್ನು ಒಳ್ಳೆ ಬಣ್ಣ ಬರುತ್ತೆ. ನಿಮಗೆ ಕೆಮಿಕಲಲ್ಲೂ ಈ ಥರ ಸಿಗುತ್ತೆ, ಬಟ್ ಕೆಮಿಕಲಲ್ಲಿ ಯೂಸ್ ಮಾಡಿದಾಗ ನಮಗೆ ಎಕ್ಸೆಟ್ರಾ ಎಕ್ಸೆಟ್ರಾ ಆಗುತ್ತೆ ಅಂತ ನಿಮಗೆಲ್ಲ ಗೊತ್ತಿದೆ. ಇದು ಸೇಫೆಸ್ಟ್ ವೇ, ಓಕೆನಾ? ಸೊ ಬನ್ನಿ, ಇವತ್ತು ಆ ಪ್ಯಾಕ್ ಯಾವ ರೀತಿ ಮಾಡಿದೆ ಅಂತ ನೋಡ್ಕೊಂಬನ್ನಿ. ಇಲ್ಲಿ ಒಂದು ಚಮಚದಷ್ಟು ನಾನಿಲ್ಲಿ ಆವಾರ ಹೂವು ಹಾಕಿದ್ದೀನಿ. ಆವಾರ ಹೂವು ಆವಾರ ಹೂವು ಬಂದುಬಿಟ್ಟು ಸ್ಕಿನ್ ವೈಟ್ನಿಂಗ್ಗೆ ಮತ್ತು ಮೆಲಾನಿನ್ ಪ್ರೊಡಕ್ಷನ್ನ ಕಮ್ಮಿ ಮಾಡುತ್ತೆ, ಸ್ಕಿನ್ ವೈಟ್ನಿಂಗ್ ಮಾಡುತ್ತೆ. ಅದ್ರ ಜೊತೆಗೆ ರಾಮಬಾಣ ಆಗಿ ಕೆಲಸ ಮಾಡೋದು ನಮಗೆ ಬಿಳಿ ಅರಿಶಿನ. ಬಿಳಿ ಅರಿಶಿನನೂ ಅಷ್ಟೇ ಮೆಲಾನಿನ್ ಪ್ರೊಡಕ್ಷನನ್ನು ಕಮ್ಮಿ ಮಾಡುತ್ತೆ. ನೋಡಿ, ಇದು ಬಿಳಿ ಅರಿಶಿನ, ಇದು ಆವಾರ ಹೂವು. ಡಿಫ್ರೆನ್ಸಸ್ ನೋಡಿ, ಎರಡಕ್ಕೂ ಸ್ವಲ್ಪ ಕಲರ್ ಡಿಫ್ರೆನ್ಸ್ ಇದೆ. ಓಕೆ, ರೋಸ್, ಪನ್ನೀರ್ ರೋಸಿನ ಪುಡಿ. ಪನ್ನೀರ್ ರೋಸು ಮಾಯಿಶ್ಚರೈಸರ್ ಕೊಡುತ್ತೆ ಸ್ಕಿನ್ಗೆ, ಸ್ಕಿನ್ ಬ್ಲೀಚಿಂಗಲ್ಲಿ ಹೆಲ್ಪ್ ಮಾಡುತ್ತೆ. ಬಿಳಿ ಅರಿಶಿನ ಸ್ಕಿನ್ ಬ್ಲೀಚಿಂಗಲ್ಲಿ ಹೆಲ್ಪ್ ಮಾಡುತ್ತೆ. ಇದಕ್ಕೆ ನಾನು ಒಂದಿನದ್ದು ಸಿಹಿ ಮೊಸರು ಹಾಕಿ ಕಲ್ ಒಂದಿನದ್ದು ಸಿಹಿ ಮೊಸರು ಹಾಕ್ಕೊಳ್ಳಿ, ನೋಡ್ಕೊಳ್ಳಿ ಎಷ್ಟು ಬೇಕು ನಿಮಗೆ ಅಂತ. ಇದು ಫ್ರಿಜ್ಜಲ್ಲಿ ಇರಬೇಕು, ಯಾಕೆಂದರೆ ಫ್ರಿಜ್ಜಲ್ಲಿ ಇಡೋದ್ರಿಂದ ನಿಮಗೆ ಸ್ಕಿನ್ ಗ್ಲೋ ಸಿಗುತ್ತೆ, ಪ್ಲಸ್ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಯಾಕೆ ಅಂದರೆ ಅದು ಕೋಲ್ಡಾಗಿರುತ್ತೆ ಅಲ್ವಾ.
ಸೊ ಅದರಿಂದ ಆಮೇಲೆ ಒಂದಿನದ ಮೊಸರು ಅಂದರೆ ಒಂದಿನದ ಮೊಸರು ಅಂದರೆ ಗುಡ್ ಬ್ಯಾಕ್ಟೀರಿಯಾ ಇರುತ್ತೆ, ಬ್ಯಾಡ್ ಬ್ಯಾಕ್ಟೀರಿಯಾ ಇರಲ್ಲ. ಓಕೆ, ಇದಕ್ಕೆ ಇನ್ನೊಂಚೂರು ನಾನು ಮೊಸರು ಹಾಕಿ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಕೊಳ್ತೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿ. ಮೊಸರು ಇಲ್ಲ ಅಂದರೆ ಬಟರ್ ಮಿಲ್ಕ್ ಅಂದರೆ ಮಜ್ಜಿಗೆ, ಒಂದಿನದ ಮಜ್ಜಿಗೆ ನೀವು ಹಾಕ್ಕೊಳ್ಬೋದು. ಓಕೆ, ಅದೆಲ್ಲ ಸತತವಾಗಿ ಕನ್ಸಿಸ್ಟೆನ್ಸಿ. ಬೇಕಾದ್ರೆ ನಾನು ಓಲ್ಡ್ ಫೋಟೋದು ಒಂದು ಹಾಕಿರ್ತೀನಿ ಕ್ಲಿಪ್ಪಿಂಗ್ಸು. ನನ್ನ ಫೇಸ್ ನೋಡಿ, ಈಗ ನನ್ನ ಫೇಸ್ ನೋಡಿ, ಓಕೆನಾ? ನನ್ನ ಓಲ್ಡ್ ಫೋಟೋನು ನಾನು ಹಾಕಿರ್ತೀನಿ. ಬೇರೆ ಯಾರು ಬೇಡ ಎಕ್ಸಾಂಪಲ್, ನಾನೇ ಎಕ್ಸಾಂಪಲ್. ನಮ್ಮ ಸಬ್ಸ್ಕ್ರೈಬರ್ ಒಬ್ರದ್ದು ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ, ಓಕೆನಾ? So first virgin coconut oil, ಗಾಣದ ಎಣ್ಣೆ, ಹಸುವಿನ ಎಣ್ಣೆ ಇದ್ದರೆ ಇನ್ನೂ ಬೆಟರು. ನನ್ನ ಹತ್ರ ಇಲ್ಲ ಅನ್ನೋದಕ್ಕೆ ನಾನು ಪ್ಯಾರಾಚೂಟ್ ಹಾಕ್ತಾಯಿದ್ದೀನಿ. Okay, one or two drops apply ಮಾಡಿಬಿಡಿ ಚೆನ್ನಾಗಿ. ಒಂದೆರಡು ಸೆಕೆಂಡ್ ಎರಡು ಸೆಕೆಂಡ್ ಮಸಾಜ್ ಮಾಡಿ ಸಾಕು. So that blood circulation improve ಆಗುತ್ತೆ, ಗ್ಲೋ ಬರುತ್ತೆ ಸ್ಕಿನ್. ಈಗ ಎರಡು ನಿಮಿಷ ಮಸಾಜ್ ಆದಮೇಲೆ ನೋಡಿ, ಆಲಮನ್ನು ಈ ಥರ, ಇದೂ ಅಷ್ಟೇ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಇದೇನೋ ನಿಮ್ಗೆ ಆಗಿ ಬಂತು ಅಂದರೆ ನಾನು ಗ್ಯಾರಂಟಿ ನಿಮ್ಮ ಸ್ಕಿನ್ನು ಬರೀ ಪಿಗ್ಮೆಂಟೇಷನ್ ಎಲ್ಲ, ನಿಮ್ಮ ಸ್ಕಿನ್ ಕಲರೇ ಚೇಂಜ್ ಆಗೋಗುತ್ತೆ. ಇದು ಲೇಡೀಸು ಜೆಂಟ್ಸು ಇಬ್ಬರು ಮಾಡ್ಕೊಳ್ಬೋದು. ಆದರೆ ಒಂದು ಬಾರ್ನ ಒಬ್ಬರು ಉಪಯೋಗಿಸ್ಕೊಳ್ಳಿ. ಎಟ್ಟಾಗೆ ನಮ್ಮ ಆಯುರ್ವೇದದಲ್ಲಿ ಅವೈಲಬಲ್ ಇದೆ, ಐವತ್ತು ರೂಪಾಯಿ. ಅವ್ರು ಚೆನ್ನಾಗಿ ಅದು ಕ್ಯೂಬ್ಸು ಚೆನ್ನಾಗಿರುತ್ತೆ ಅವ್ರದ್ದು. ಓಕೆ, ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತೀನಿ. ಸೈಡ್ ಬೈ ಸೈಡ್ ನಾನು ಓಲ್ಡ್ ಫೋಟೋ ಹಾಕ್ತೀನಿ ನೋಡಿ. Black head, white heads, pimples, scars, marks ಎಲ್ಲ ಮಾಯ. ಇದು ತುಂಬ ಹಳೆ ಕಲ್ಲು, ಬಟ್ ಚಲಾವಣೆಯಲ್ಲಿರೋದು ಈಗ ಒಂದು ಎರಡು ವರ್ಷದಿಂದ ಇತ್ತೀಚೆಗೆ. ಓಕೆನಾ? ಆಯುರ್ವೇದದಲ್ಲಿ ಇದು ಶುದ್ಧೀಕರಣ ಮಾಡಲೇಬೇಕು ಅಂತ ಹೇಳ್ತಾರೆ. ನಮ್ಮ ಲೋಕಲಲ್ಲಿ ಬೇಡ ಅಂತ ಹೇಳ್ತಾರೆ, but always Ayurveda best better. ಯಾಕಂದರೆ ಅವ್ರು ಏನಾದ್ರು ಒಂದು ಹೇಳಿರ್ತಾರೆ ಅಂದರೆ ಅದರಲ್ಲಿ ಕೆಲವೊಂದು ವಿಷಯಗಳಿರುತ್ತೆ. ಓಕೆ, ಇದನ್ನು ಒರೆಸಿ ಎತ್ತಿಟ್ಕೊಂಡು ಈಗ ಒಂದು ಐದು ನಿಮಿಷ ಹೀಗೆ ಬಿಡ್ತೀನಿ. ಜಸ್ಟ್ ಫೈವ್ ಮಿನಿಟ್ಸ್ ಪಕ್ಕಾ ಟೈಮ್ ನೋಡ್ಕೊಳ್ಳಿ, ಎಲ್ಲೂ ಟೈಮ್ನ ಸ್ಕಿಪ್ ಮಾಡಬೇಡಿ. ಹತ್ತು ನಿಮಿಷ ಹಾಕ್ಕೊಳ್ಳೋದು, ಹದಿನೈದು ನಿಮಿಷ ಹಾಕೊಳ್ಳೋದು ಡೆಫಿನೆಟಾಗಿ ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆ ನಮ್ಗೆ ಎಷ್ಟು ಗ್ಲೋ ಕೊಡುತ್ತೋ ಅಷ್ಟೇ ಕಪ್ಪು ಮಾಡುತ್ತೆ ನಮ್ಮ ಸ್ಕಿನ್ನು. ಎಷ್ಟು ಪಳಪಳ ಅಂತ ಇದು ಮಾಡುತ್ತೆ ಅಂದರೆ ಅಷ್ಟೇ ಇದು ಡೇಂಜರಸ್ ಇದು ಸ್ಕಿನ್ಗೆ, ಆಯಿತಾ? ಸೊ ಐದೇ ನಿಮಿಷದ ಒಳಗಿರಬೇಕು, ಒಂದು ಮೂರಿಂದ ನಾಲ್ಕು ನಿಮಿಷ ಅಂದ್ಕೊಳ್ಳಿ. ಓಕೆ, Just three minutes, three three and half minutes ಇದೆ. ಈಗ ಬಿಳಿ ಅರಿಶಿನ. ಆಮೇಲೆ ನೋಡಿ ಪ್ಯಾಕ್ ನೋಡಿ ಈ ಥರ ಇದೆ ನನ್ನ ಪ್ಯಾಕು, ತೆಳ್ಳಗೆ ಮಾಡ್ಕೊಂಡಿಲ್ಲ. ಆಮೇಲೆ ಒಂದಿನದ ಮೊಸರು ಹಾಕಿದೆ. ಒಂದಿನದ ಮೊಸರಲ್ಲಿ ಗುಡ್ ಬ್ಯಾಕ್ಟೀರಿಯಾ ಇರುತ್ತೆ. ಓಕೆ, ಅದು ಫ್ರಿಜ್ಜಲ್ಲಿರಬೇಕು. ಪ್ರತಿಯೊಂದು ವಸ್ತು ಅಂದರೆ ಮೊಸರಾಗಿರ್ಬೋದು, ಹಸಿ ಹಾಲಾಗಿರ್ಬೋದು, ಫ್ರಿಜ್ಜಲ್ಲಿರುತ್ತೆ. ಓಕೆ, ಫ್ರಿಜ್ಜಲ್ಲಿರೋದ್ರಿಂದ ನಮಗೆ ಎರಡು ವಿಷಯ ಸಾಧ್ಯ. ಒಂದು, ಸ್ಕಿನ್ಗೆ ಒಳ್ಳೆ ಕಲರ್ ಬರುತ್ತೆ, ಯಾಕಂದರೆ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ನಾವೀಗ ಹೆಂಗೋ ಈಗ ಮಸಾಜ್ ಮಾಡಿದ್ದೀವಿ, ಮಸಾಜ್ ಮಾಡಿದರೆ ಪೋರ್ಸ್ ಎಲ್ಲ ಓಪನ್ ಮಾಡಿರ್ತೀವಿ. ಆಮೇಲೆ ಆಲಮಿಂದ ನಾವು ಮಸಾಜ್ ಮಾಡೋದ್ರಿಂದ ಸ್ಕಿನ್ನು ಒಳ್ಳೆ ಗ್ಲೋ ಬರುತ್ತೆ, ಬೆಳ್ಳಕ್ಕಾಗ್ತೀರ. ಕೇವಲ ಐದು ರೂಪಾಯಿ ಎಲ್ಲಾದರೂ ನೀವು ಕೇಳಿದ್ದೀರಾ ಬೆಳ್ಳಕ್ಕಾಗೋದು? ಇದಾಗುತ್ತೆ, ಪಿಂಪಲ್ಸ್ ಹೋಗುತ್ತೆ, ಸ್ಕಾರ್ ಹೋಗುತ್ತೆ, ಪ್ರತಿಯೊಂದು ಹೋಗುತ್ತೆ ಈ ಕಲ್ಲಲ್ಲಿ. ಓಕೆ, ಮತ್ತು ನಾನು ಬಳಸಿರೋದು ಬಿಳಿ ಅರಿಶಿನ, ಹೇಳಿದೆ ಮೆಲಾನಿನ್ ಪ್ರೊಡಕ್ಷನ್ನ ಕಮ್ಮಿ ಮಾಡುತ್ತೆ. ಪನ್ನೀರ್ ರೋಸ್ ಪುಡಿ, ಇದು ಮಾಯಿಶ್ಚರೈಸಿಂಗು, skin bleaching. Okay friends, almost ನೋಡಿ ಏಯ್ಟ್ ಮಿನಿಟ್ಸ್ ಆಗಿದೆ, ಡ್ರೈ ಆಗಿದೆ. ಸೊ ಈಗ ಇದನ್ನು ವೈಪ್ ಮಾಡ್ತಾಯಿದ್ದೀನಿ. ನಾ ಹೇಳ್ದಂಗೆ ಬಿಳಿ ಅರಿಶಿನ, ಆವಾರ ಹೂವು ಮತ್ತು ಆಲಮ್ಮು ಇದೆಲ್ಲ ನಮಗೆ ಮೊಸರು ಮೆಲಾನಿನ್ನ ಪ್ರೊಡಕ್ಷನ್ನ ಕಮ್ಮಿ ಮಾಡುತ್ತೆ, ಸ್ಟಾಪ್ ಮಾಡುತ್ತೆ. ಸೊ ಪಿಗ್ಮೆಂಟೇಷನ್ ಮಾಯ ಆಗೋ ಜೊತೆಗೆ ಸ್ಕಿನ್ ವೈಟ್ನಿಂಗು, ನಮ್ಮ ಸ್ಕಿನ್ ವೈಟ್ನಿಂಗ್ ಆಗುತ್ತೆ. ಓಕೆ, ಬಟ್ ಇದರಲ್ಲಿ ಎರಡು ವಿಷಯ ನೀವು ರೆಗ್ಯುಲರಾಗಿ ಮಾಡಬೇಕು. ನೋಡಿ, ರೆಗ್ಯುಲರ್ ಆಗಿರ್ಬೇಕು ಇದಕ್ಕೆ ಮಾತ್ರ. ನೀವು ಪ್ರತಿದಿನ ಪ್ರತಿದಿನ ವಾರಕ್ಕೆ ಏಳು ದಿನವೂ ಮಾಡಬೇಕು. ನೋಡಿ, ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡಿ. ಸ್ಕಿನ್ ಟೆಕ್ಸ್ಚರ್ ನೋಡಿ, ನನಗಾಗಿದೆ ಅಂದರೆ ನಿಮಗೆ ಡೆಫಿನೆಟಾಗಿ ಆಗುತ್ತೆ. ಆಲಮ್ದು ಗ್ಲೋ ಇದು. ಓಕೆ, ಒಂದು ಟ್ವೆಂಟಿ ಪರ್ಸೆಂಟ್ ಆಫ್ ಮಾಯಿಶ್ಚರೈಸರ್ ಹಾಗೇ ಇರಲಿ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. One twenty percent of moisturiser ಹಾಗೇ ಇರಲಿ, ಕಂಪ್ಲೀಟಾಗಿ ಡ್ರೈ ಮಾಡಿಬಿಡಿ. ಓಕೆ, ಇವತ್ತು ಮೆಲಾನಿನ್ ಪ್ರೊಡಕ್ಷನ್ನ ಝೀರೋ ಮಾಡೋಂಥ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಡೆಫಿನೆಟಾಗಿ ಟ್ರೈ ಮಾಡಿ ಅಂತ ಹೇಳ್ತಾ ಹೋಗಲ್ಲ. Thank you for watching. ಹೊಸಬ್ರು ಯಾರಾದರೂ ನೋಡ್ತೀರಿ, ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ಚಾ ಯೂಟ್ಯೂಬ್ ಹೈಪ್ ಕೊಟ್ಟಿದ್ರೆ ಹೈಪ್ ಮಾಡಿ, ನನಗೆ ಒಂದು ರೂಪಾಯಿ ಬರಲ್ಲ ನೀವು ಹೈಪ್ ಮಾಡೋದ್ರಿಂದ ಪಾಯಿಂಟ್ಸ್ ಕೊಡ್ತಾರೆ ಅಂತ ಹೇಳ್ತಾ ಹೋಗಲ್ಲ. Thank you for watching.